ಕುಂಭಕರ್ಣ ಭಯಂಕರ ಶಕ್ತಿ ಮತ್ತು ದೊಡ್ಡ ದೇಹವನ್ನು ಹೊಂದಿದ್ದ ರಾವಣನ ಸಹೋದರ. ಅವನು ತನ್ನ ಸಹೋದರರಾದ ರಾವಣ ಮತ್ತು ವಿಭೀಷಣನೊಂದಿಗೆ ಸೇರಿ ಬ್ರಹ್ಮದೇವನ ಕೃಪೆಯನ್ನು ಪಡೆಯಲು ಕಠಿಣ ತಪಸ್ಸು ಮಾಡುತ್ತಿದ್ದ. ಇದರಿಂದ ದೇವತೆಗಳು ಹೆದರಿದರು. ಏಕೆಂದರೆ ಈಗಾಗಲೇ ಪ್ರಬಲ ರಾಕ್ಷಸನಾಗಿರುವ ಇವನು ಮತ್ತೆ ಇನ್ನೂ ಹೆಚ್ಚು ಶಕ್ತಿಯನ್ನು ಪಡೆದರೆ ಕಷ್ಟವಾಗುತ್ತೆ ಎಂದು ಇಂದ್ರನು ತಕ್ಷಣ ಬ್ರಹ್ಮನ ಬಳಿ ಹೋಗಿ ವರವನ್ನು ತಡೆಯಲು ಬೇಡಿದನು. ಆ ಸಮಯದಲ್ಲಿ ಸರಸ್ವತಿ ದೇವಿ ಕುಂಭಕರ್ಣನ ನಾಲಿಗೆಯನ್ನು ಮಾಯೆಯಿಂದ ನಿಯಂತ್ರಿಸಿದಳು. ಇಂದ್ರಾಸನ ಅಂದರೆ ಇಂದ್ರನ ಸಿಂಹಾಸನ ಎಂದು ಬಯಸಬೇಕಾದ ಸ್ಥಳದಲ್ಲಿ ಕುಂಭಕರ್ಣ ನಾಲಿಗೆ ನಿದ್ರಾಸನ ಎಂದು ಉಚ್ಚರಿಸಿತು. ಇದಕ್ಕೆ ಬ್ರಹ್ಮನು ತಥಾಸ್ತು ಎಂದನು. ಹೀಗಾಗಿ ಕುಂಭಕರ್ಣ ನಿರಂತರವಾಗಿ ನಿದ್ರೆ ಮಾಡುತ್ತಾನೆ. ರಾವಣನು ಈ ಕಾರಣಕ್ಕೆ ಕೋಪಗೊಂಡನು. ಅದಕ್ಕೆ ಬ್ರಹ್ಮ ಹೇಳಿದ, ಇದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಆರು ತಿಂಗಳು ನಿದ್ರೆ ಮಾಡುತ್ತಾನೆ, ನಂತರ ಮತ್ತೆ ಅವನು ಎಚ್ಚರವಾದಾಗ ಕೇವಲ ಒಂದು ದಿನ ಮಾತ್ರ ಅಪಾರ ಶಕ್ತಿಶಾಲಿಯಾಗುತ್ತಾನೆ ಎಂದು ಬ್ರಹ್ಮದೇವನು ರಾವಣಿಗೆ ಹೇಳಿದನು. ಈ ಸಮಯದಲ್ಲಿ ರಾಮ ಮತ್ತು ರಾವಣನ ಯುದ್ಧ ನಡೆಯುತ್ತಿತ್ತು. ಆಗ ರಾವಣ ಕುಂಭಕರ್ಣನನ್ನು ಎಚ್ಚರಿಸಲು ಆದೇಶಿಸಿದನು. ತುಂಬಾ ಪ್ರಯತ್ನಗಳ ನಂತರ ಕುಂಭಕರ್ಣ ಎಚ್ಚರಗೊಂಡನು. ಅವನು ನಿದ್ರೆಯಿಂದ ಎಚ್ಚರಗೊಂಡಾಗ ತಕ್ಷಣವೇ ಭೂಮಿ ನಡುಗಿತು. ದೊಡ್ಡ ಆನೆಗಳು ಸಹ ಚಿಕ್ಕವುಗಳಂತೆ ಕಾಣಿಸುತ್ತಿತ್ತು. ಆಗ ರಾವಣ ಕುಂಭಕರ್ಣನನ್ನು ರಾಮನ ವಿರುದ್ಧ ಹೋರಾಡಲು ಒತ್ತಾಯಿಸಿದನು. ಆದರೆ ಕುಂಭಕರ್ಣ ಸೀತೆಯನ್ನು ಮರಳಿಸಿ ಯುದ್ಧವನ್ನು ಮಾಡುವುದು ಬೇಡ ಎಂದು ಹೇಳಿದನು. ಆದರೆ ರಾವಣ ಒಪ್ಪಲಿಲ್ಲ. ಕೊನೆಗೆ ಕುಂಭಕರ್ಣ ತನ್ನ ಸಹೋದರನ ಮಾತಿಗೆ ಒಪ್ಪಿಕೊಂಡು ಯುದ್ಧ ಮಾಡಿದನು. ಸಾವಿರಾರು ವಾನರ ಯೋಧರನ್ನು ಮತ್ತು ರಾಮನ ಜನರನ್ನು ತುಳಿದು ಹಾಕಿದನು. ಯಾರಿಗೂ ತಡೆಯಲು ಅಸಾಧ್ಯವಾಯಿತು. ಕೊನೆಗೆ ರಾಮನು ಸ್ವತಃ ತಾನೇ ಬಂದು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಆ ದಿವ್ಯ ಬಾಣದಿಂದ ಕುಂಭಕರ್ಣನನ್ನು ಸಾಯಿಸಿದನು.